ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಅಮಾವಾಸ್ಯೆ ಮಾರ್ಚ್ ಇಪ್ಪತ್ತೊಂಬತ್ತರಂದು ಬಂದಿದೆ. ಈ ಯುಗಾದಿ ನಮಗೆ ಹೊಸ ವರ್ಷದ ಆರಂಭವಾಗಿರ್ತಕ್ಕಂಥದ್ರಿಂದ ನಾವು ಅದನ್ನು ಆಚರಿಸ್ತಕ್ಕಂತಹದ್ದು ತುಂಬ ಮುಖ್ಯ. ಯುಗಾದಿ ಅಮಾವಾಸ್ಯೆ ದಿನ ಏನು ಮಾಡಿದರೆ ಶುಭ ಆಗ್ತದೆ ಅಂತಂದರೆ, ನಾವು ಮನೆಯಲ್ಲಿ ದೀಪ ಹಚ್ಚತಕ್ಕಂಥದ್ದು ತುಂಬಾ ಶ್ರೇಷ್ಠ. ಮತ್ತು ದೇವರ ಕೋಣೆಯಲ್ಲಿ ಎರಡು ದೀಪಗಳನ್ನು ಹಚ್ಚಿದರೆ ನಕಾರಾತ್ಮಕ ಶಕ್ತಿಗಳು ದೂರವಾಗ್ತವೆ. ಪಿತೃ ತರ್ಪಣ ಹಾಗೂ ದಾನವನ್ನು ಮಾಡ್ತಕ್ಕಂಥದ್ದು, ಅನ್ನದಾನ ಮಾಡ್ತಕ್ಕಂಥದ್ದು, ಬಡವರಿಗೆ ಬಟ್ಟೆ ಹಾಗೂ ಹಣ ಅಗತ್ಯವಿರುವ ವಸ್ತುಗಳ ದಾನದಿಂದ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗ್ತದೆ. ವಿಷ್ಣು ಸಹಸ್ರನಾಮ, ದುರ್ಗಾ ಪಾರಾಯಣ, ಶಿವನಿಗೆ ಅಭಿಷೇಕ, ಗಾಯತ್ರಿ ಜಪ ತಪ ಹಾಗೂ ಪವಿತ್ರ ಗೀತಾ ಪಠಣವನ್ನು ಮಾಡ್ತಕ್ಕಂಥದ್ರಿಂದ ಹೊಸ ಹೊಸ ಯೋಜನೆಗಳು ಅಭಿವೃದ್ಧಿಗೊಳ್ತವೆ. ಮನೆಯ ಒಂದು ಶುದ್ಧೀಕರಣ ಮಾಡಿಬಿಟ್ಟು ಇವೆಲ್ಲ ಮಾಡಬೇಕು. ಮತ್ತು ಎಳ್ಳು ಬೆಲ್ಲ ಸೇವನೆ, ಹೊಸ ಬಟ್ಟೆ ಧರಿಸ್ತಕ್ಕಂಥದ್ದು, ಮತ್ತು ತೈಲದ ಒಂದು ಮಸುಕಿನ ಸ್ನಾನ, ಇವೆಲ್ಲ ಕೂಡ ಯುಗಾದಿ ಹಬ್ಬದ ಶ್ರೇಯಸ್ಸಿಗೆ ಕಾರಣ ಆಗ್ತವೆ. ದೇವಸ್ಥಾನ ಅಥವಾ ಮನೆಯಲ್ಲಿ ಒಂದು ವಿಶೇಷವಾದಂತಹ ಪೂಜೆ, ದೇವರ ಒಂದು ಅಲಂಕಾರ, ಈ ಥರ ಮಾಡೋದ್ರಿಂದ ಕುಟುಂಬದ ಜೊತೆ ಒಂದು ಉತ್ತಮ ಸಮಯ ಕಳೀಲಿಕ್ಕೆ ಮತ್ತು ಹೊಸ ಹೊಸ ಉದ್ದೇಶಗಳು ಈಡೇರಲಿಕ್ಕೆ ಸಾಧ್ಯವಾಗ್ತದೆ. ಈ ಯುಗಾದಿ ಅಮಾವಾಸ್ಯೆಯ ಒಂದು ವಿಶೇಷವಾದ ಕಥೆಯನ್ನು ನಾನು ನಿಮಗೆ ಇವತ್ತು ನಿಮ್ಮೊಟ್ಟಿಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಶ್ರೀಪುರ ಅಂತಕ್ಕಂಥ ಒಂದು ಸುಂದರವಾದ ಹಳ್ಳಿ. ಶಂಕರಯ್ಯ ಅಂತಕ್ಕಂಥ ವೃದ್ಧ ಕುಟುಂಬದೊಂದೇ ವಾಸಿಸ್ತಿದ್ದ. ಅವನು ಕೃಷಿಕ ಆಗಿದ್ದು ಧರ್ಮ ಪರಂಪರೆಯಿಂದ ಅವನು ಧರ್ಮವನ್ನು ಪಾರಾಯಣ ಮಾಡ್ತಿದ್ದ. ಆದರೆ ಕೆಲವು ವರ್ಷಗಳಿಂದ ಅವನ ಒಂದು ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗುತ್ತಾ ಹೋದವು. ಬೆಳೆ ಸಮರ್ಪಕವಾಗಿ ಬೆಳಿಲಿಲ್ಲ. ಆರ್ಥಿಕ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡತೊಡಗಿತ್ತು. ಮಕ್ಕಳಿಗೆ ಒಳ್ಳೆಯದೇ ಆಗ್ತಿರ್ಲಿಲ್ಲ. ಮನೆಯಲ್ಲಿ ಒಂದು ಶಾಂತಿ ಒಂಚೂರು ನೆಲೆಸಲೇ ಇಲ್ಲ. ಹೀಗೆ ಒಂದು ದಿನ ಹಳ್ಳಿಯ ಪಂಡಿತರು ಹತ್ತಿರದ ದೇವಸ್ಥಾನದಲ್ಲಿ ಪ್ರವಚನ ಮಾಡ್ತಿದ್ರು. ಅವ್ರು ಹೇಳ್ತಾರಂತೆ, ಯುಗಾದಿ ಅಮಾವಾಸ್ಯೆ ದಿನ ಪಿತೃಗಳಿಗೆ ದರ್ಪಣ ಮಾಡಿ ತರ್ಪಣ ಮಾಡಿ ದೀಪ ಹಚ್ಚಿ ಅನ್ನದಾನ ಮಾಡಿದರೆ ಪಿತೃಶಾಂತಿ ಒಲಿದು ಜೀವನದಲ್ಲಿ ಸುಖ ಶಾಂತಿ ಪ್ರಾಪ್ತವಾಗ್ತದೆ ಅಂತ ಹೇಳಿದರು. ಶಂಕರಯ್ಯ ಇದನ್ನು ಕೇಳಿದಾಗ ಅವನಿಗೆ ನೂರಾರು ವರ್ಷಗಳ ಹಿಂದಿನ ತನ್ನ ಒಂದು ವಂಶ ವಂಶದ ಪಿತೃಗಳನ್ನು ನೆನೆತಕ್ಕಂತಹ ಒಂದು ಚಿಂತನೆ ಬಂದು ಅವನು ತಕ್ಷಣವೇ ನಿರ್ಧಾರವನ್ನು ಕೈಗೊಂಡು ಈ ಯುಗಾದಿ ಅಮಾವಾಸ್ಯೆ ಎಂದು ಅವನು ಪುಣ್ಯ ಕಾರ್ಯ ಮಾಡಲೇಬೇಕು ಅಂತ ಅನ್ಕೋತಾನೆ.
ಯುಗಾದಿ ಅಮಾವಾಸ್ಯೆ ಪೂಜೆ ಯಾವ ಥರ ಮಾಡಿದ ಅಂತಂದರೆ, ಆ ದಿನ ಬೆಳಂಬೆಳಗ್ಗೆ ಶಂಕರಯ್ಯ ಪವಿತ್ರ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಧರಿಸಿ ಅವನು ಭಗವಂತನ ಒಂದು ಸ್ಮರಣೆಯಲ್ಲಿ ತೊಡಗಿದ. ಮನೆಯ ಎಲ್ಲ ಸದಸ್ಯರು ಅವನ ಒಂದು ಕಾರ್ಯಗಳಲ್ಲಿ ಭಾಗಿಯಾಗಿದ್ದರು. ಪಿತೃಗಳಿಗೆ ತರ್ಪಣವನ್ನು ಮಾಡಿದ. ಊರಿನ ನದಿಯ ಹತ್ತಿರಕ್ಕೆ ಹೋಗಿ ತನ್ನ ಪಿತೃಗಳಿಗಾಗಿ ತರ್ಪಣವನ್ನು ನೀಡಿದ. ನಾರಾಯಣ ಬಲಿ ಮಾಡಿ ಪಿತೃ ಶ್ರಾದ್ದವನ್ನು ನಿರ್ವಿಘ್ನವಾಗಿ ನೆರವೇರಿಸಿದ. ಹಾಗೂ ಹಸಿದವರಿಗೆ ಬಡವರಿಗೆ ಅನ್ನದಾನ ಹಾಗೂ ಊಟವನ್ನು ಪೂರೈಸಿ ಭಿಕ್ಷುಕರಿಗೆ ಹೊಸ ಬಟ್ಟೆ, ಎಳ್ಳು ಬೆಲ್ಲ ನೀಡಿದ. ಮನೆಯ ಮುಂದೆ ದೀಪ ಹಚ್ಚಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದನು. ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಪಠಣೆ ಮಾಡಿ ದೇವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ. ಅನಂತರದ ಒಂದು ದಿನಗಳಲ್ಲಿ ಆಶ್ಚರ್ಯಕರವಾದಂತಹ ಘಟನೆಗಳು ನಡೆಯತೊಡಗಿದವು. ಕೃಷಿ ತುಂಬಾ ಚೆನ್ನಾಗಿ ಬೆಳೀಲಿಕ್ಕೆ ಶುರುವಾಯಿತು. ಅವನ ಹೊಲದಲ್ಲಿ ಸುಗಂಧಿತವಾದಂತಹ ಬೆಳೆಗಳು ಬಂದವು. ಅವನ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿ ಕಾಣಿಸ್ಕೊಳ್ತು. ಮನೆಯಲ್ಲಿರ್ತಕ್ಕಂಥ ಹಣಕಾಸಿನ ಸಮಸ್ಯೆಗಳೆಲ್ಲ ಕರಗಿ ಹೋದವು. ಮನೆಯಲ್ಲಿ ಶಾಂತಿ ಮೂಡಿತು. ಎಲ್ಲರ ಒಂದು ಮನಸ್ಸು ಶುದ್ಧವಾಯಿತು. ಹೀಗೆ ಶಂಕರಯ್ಯ ಅನುಭವದಿಂದ ಗ್ರಾಮವಾಸಿಗಳು ಕೂಡ ಅವನ ಮಾರ್ಗವನ್ನೇ ಅನುಸರಿಸತೊಡಗಿದರು. ಪ್ರತಿ ಯುಗಾದಿ ಅಮಾವಾಸ್ಯೆಯಂದು ಊರಿನ ಎಲ್ಲರೂ ಕೂಡ ತರ್ಪಣ ದೀಪ ಹಚ್ಚತಕ್ಕಂಥದ್ದು, ಅನ್ನದಾನ ಮಾಡ್ತಕ್ಕಂಥದ್ದು ಇದು ಸಾಂಪ್ರದಾಯವಾಗಿಯೇ ಬಿಡ್ತು. ಇದರಿಂದ ನಾವು ಕಲಿಯೋ ಪಾಠ ಏನಪ್ಪ ಅಂತಂದರೆ, ಪಿತೃಗಳಿಗೆ ತರ್ಪಣ ಧರ್ಮ ಕರ್ಮ ಮಾಡಿದರೆ ನಮಗೆ ಪುಣ್ಯ ಲಭಿಸುತ್ತದೆ. ದಾನ ಧರ್ಮ ಮಾಡುವುದರಿಂದ ಮನೆಗೆ ಶುಭ ಒಂದು ಒಲಿದು ಬರ್ತಕ್ಕಂತಹ ಸಾಧ್ಯತೆ ಹೆಚ್ಚು. ಸತ್ಕರ್ಮ ಶ್ರದ್ಧೆಯಿಂದ ಮಾಡಿರ್ತಕ್ಕಂತಹ ಪ್ರಾರ್ಥನೆ ಫಲಪ್ರದವಾಗ್ತದೆ. ಹೀಗಾಗಿ ಯುಗಾದಿ ಅಮಾವಾಸ್ಯೆಯಂದು ಈ ಕಾರ್ಯಗಳನ್ನು ಮಾಡಿದರೆ ಪಿತೃಗಳ ಒಂದು ಆಶೀರ್ವಾದ ಇಹಲೋಕ ಹಾಗೂ ಪರಲೋಕಗಳಲ್ಲಿ ಪುಣ್ಯ ಹಾಗೂ ಶ್ರೇಯಸ್ಸು ನಮಗೆ ಲಭಿಸ್ತದೆ. ಈ ವರ್ಷ ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ದಿನ ನಾವು ಯುಗಾದಿ ಹಬ್ಬವನ್ನು ಆಚರಿಸ್ತೀವಿ. ಈ ಒಂದು ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಹೊಸ ವರ್ಷದ ಆರಂಭವನ್ನು ಸೂಚಿಸ್ತಕ್ಕಂಥದ್ದು. ತಿಥಿ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ ಆರಂಭವಾಗಿ ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ನಲವತ್ತೊಂಬತ್ತಕ್ಕೆ ಅಂತ್ಯಗೊಳ್ತದೆ.
ಈ ಹಬ್ಬವನ್ನು ವಿಶೇಷವಾಗಿ ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲಿ ಸಂಭ್ರಮದಿಂದ ಆಚರಿಸ್ತಾರೆ. ಈ ಹಬ್ಬದಂದು ಮನೆಗಳಿಗೆ ಸ್ವಚ್ಛಗೊಳಿಸಿ ಮಾವಿನ ಎಲೆಯಿಂದ ತೋರಣ ಕಟ್ತಕ್ಕಂಥದ್ದು, ರಂಗೋಲಿ ಬಿಡಿಸ್ತಕ್ಕಂಥದ್ದು ಹಾಗೂ ವಿಶೇಷ ಆಹಾರಗಳನ್ನು ತಯಾರಿಸ್ತಕ್ಕಂಥದ್ದು, ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಸಂಪ್ರದಾಯವಾಗಿದೆ. ಇದೇ ರೀತಿ ನೀವೆಲ್ಲರೂ ಖುಷಿ ಖುಷಿಯಿಂದ ಯುಗಾದಿ ಹಬ್ಬವನ್ನು ಆಚರಿಸಿ ಅಂತ ಹೇಳ್ತಾ ಇವತ್ತಿನ
ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ thank you.